ಬಿಚ್ಚು ಇದು ನಿಮಗೆ ವ್ಯಾಪಾರ, ನಿಮಗೆ ಅದು ಬೆಳೆಯ ಮಗುಗೆ ನೀವು ಹಿಂಗೆ ಹಾಕ್ಬಿಟ್ರೆ ಹೆಂಗಿದು? ಬಾ ಬಿಚ್ಚು ಬಾ ಇದು. ನಾನು ಇಲ್ಲಾಂದ್ರೆ ಪೊಲೀಸಿಗೆ ನಾನು ಕಂಪ್ಲೇಂಟೇ ಮಾಡ್ತೀನಿ ಇಷ್ಟೊತ್ತಲ್ಲಿ. ತೆಗಿ ಅದು ವೈರ್ ತೆಗೆದ್ಬಿಡು ಫಸ್ಟ್, ನೀನು ತೆಗಿ ಬಾ ಅದು. ಬಾ ಅದು ರಿಮೂವ್ ಮಾಡು, ಇಲ್ಲಿ ರಿಮೂವ್ ಮಾಡು ಬಾಯ್ ತೆಗಿ ಅದು ವೈರ್ ತೆಗಿ. ಹತ್ತು ಸಾವಿರ ರೂಪಾಯಿ ದಂಡ ಇದೆ ಅಥವಾ ಮೂರು ತಿಂಗಳು ಸಜೆ ಇದೆ. ರಿಯಲಿ ಗ್ರೇಟ್. ಇವತ್ತೇ ಅದು ಆಶೀರ್ವಾದ ಮಾಡುತ್ತೆ ನೋಡಿ ಅದು ಮರ. ಅಲ್ಲೇ ಅಲ್ಲೇ ಅದು ಡಿಸ್ಕನೆಕ್ಟ್ ಮಾಡಿ ಸರ್ ಸಾಕು, ಆಮೇಲೆ ಹೇಳ್ಕೊಳ್ಳಿ. ಅದನ್ನು ಡಿಸ್ಕನೆಕ್ಟ್ ಮಾಡಿಬಿಡಿ, ಹಾಂ ಆಮೇಲೆ ಹೇಳ್ಕೊಳ್ಳಿ. ಫುಲ್ ಕೈಯಲ್ಲಿ ಹಿಂಗಂದು ಬಂದ್ಬಿಡುತ್ತೆ ಅದು, ಆ ಪ್ಲಗ್ ಬಂದ್ಬಿಡುತ್ತೆ ಅದು. ಹಾಂ ಅಷ್ಟೇ, ಅದು ಸ್ಕಿನ್ ಮಾಡ್ಬೇಕು ಹೋಗ್ಬೋದು ಸರ್. ಅಲ್ಲಿ ಕಟ್ ಮಾಡಿ ಸರ್, ಅದನ್ನು ಸ್ಕಿನ್ ಮಾಡ್ಕೋಬೋದು ಬೇಕಾದರೆ. ಹಾಂ ಅದನ್ನು ಸ್ನೇಹಿತರೆ, ಇವ್ರು ಹೇಳಿದ ತಕ್ಷಣ ಪ್ರೀತಿಯಿಂದ ಅದನ್ನು ರಿಮೂವ್ ಮಾಡ್ತಾ ಇದ್ದಾರೆ.
ಬ್ಲಾಕ್ ಇದೆ.
ಅವ್ರಿಗೆ ಮನವರಿಕೆ ಆಗಿ, ಓನರ್ಗೂ ಅವ್ರಿಗೆ ಮನವರಿಕೆ ಆಗಿದೆ. ಇವ್ರಿಗೆ ಆ ಭಗವಂತ ಒಳ್ಳೇದು ಮಾಡಲಿ.
ನಡಿ ಮಗ. ಕೊಟ್ಟಿರ್ಕಲ್ಲ ನಾವು. ಸರ್, ಇದು ಗಾಡಿ ಬರ್ತದೆ, ಗಾಡಿ ಬಂದ್ಮೇಲೆ ತೆಗೆದು.
ಓಕೆ.